ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಳ್ಳಿಯ ಬೆಲೆ ಅಕ್ಷರಶಃ ಗಗನಕ್ಕೇರಿದೆ. ಬನ್ನಿ, ಈ ಅದ್ಭುತ ಏರಿಕೆ ಹಿಂದಿನ ಕಥೆ ಏನು ಅಂತ ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ನಂಬರ್ ನೋಡಿ, plus one fifty eight percent. ಅಂದ್ರೆ ಈ ವರ್ಷ ಒಂದರಲ್ಲಿಯೇ ಬೆಳ್ಳಿಯ ಅಂತಾರಾಷ್ಟ್ರೀಯ ಬೆಲೆ ಬರೋಬ್ಬರಿ ನೂರ ಐವತ್ತೆಂಟು ಪ್ರತಿಶತದಷ್ಟು ಜಂಪ್ ಆಗಿದೆ. ಇದನ್ನು ಒಂದು ಸಾಮಾನ್ಯ ಏರಿಕೆ ಅನ್ನೋಕ್ಕಾಗಲ್ಲ, ಇದೊಂದು ಅಸಾಧಾರಣ ಜಿಗಿತ. ಇದನ್ನ ಚಿನ್ನಕ್ಕೆ ಹೋಲಿಸಿದ್ರೆ ಕತೆ ಇನ್ನೂ ಕ್ಲಿಯರ್ ಆಗುತ್ತೆ. ಚಿನ್ನ ಕೂಡ ಎಂಬತ್ತು ಪರ್ಸೆಂಟ್ ಏರಿಕೆ ಕಂಡಿರೋದು ನಿಜ, ಅದು ಕೂಡ ದೊಡ್ಡದೇ. ಆದ್ರೆ ನೋಡಿ, ಬೆಳ್ಳಿ ಗಳಿಸಿರೋದು ಚಿನ್ನಕ್ಕಿಂತ ಹೆಚ್ಚು ಕಡಿಮೆ ಡಬಲ್. ಹಾಗಾದ್ರೆ ಅಸಲಿ ಪ್ರಶ್ನೆಗೆ ಬರೋಣ. ಯಾಕೆ ಬೆಳ್ಳಿ ಈ ಪಾಟಿ ಶೈನ್ ಆಗ್ತಿದೆ? ಇದರ ಹಿಂದೆ ಯಾವ ಶಕ್ತಿಗಳು ಕೆಲಸ ಮಾಡ್ತಿವೆ? ಬನ್ನಿ, ಒಂದೊಂದಾಗಿ ಇದರ ರಹಸ್ಯವನ್ನ ಭೇದಿಸೋಣ. ಸರಿ, ಹಾಗಾದ್ರೆ ನಮ್ಮ ಮೊದಲನೇ ಕಾರಣಕ್ಕೆ ಬರೋಣ. ಅದೇನು ಅಂದ್ರೆ ಭೌತಿಕ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಯ ನಡುವೆ ಇರೋ ದೊಡ್ಡ ಗ್ಯಾಪ್. ನೋಡಿ, ಬೆಳ್ಳಿಯ ಕಥೆನೇ ಬೇರೆ, ಚಿನ್ನದ ಕಥೆನೇ ಬೇರೆ. ಚಿನ್ನವನ್ನ ಹೆಚ್ಚಾಗಿ ಬಂಡವಾಳವಾಗಿ, ಆಭರಣವಾಗಿ ಇಟ್ಕೋತಾರೆ. ಆದರೆ ಬೆಳ್ಳಿಯಲ್ಲಿ ಉತ್ಪಾದನೆಯಾಗೋ ಐವತ್ತೈದರಿಂದ ಅರವತ್ತು ಪ್ರತಿಶತದಷ್ಟು ಭಾಗ ನೇರವಾಗಿ ಇಂಡಸ್ಟ್ರಿಗಳಲ್ಲಿ ಬಳಕೆಯಾಗಿ ಅಕ್ಷರಶಃ ಕರಗಿ ಹೋಗುತ್ತೆ. ಯಾವ ಇಂಡಸ್ಟ್ರಿಗಳು ಅಂತೀರಾ? ಎಲೆಕ್ಟ್ರಿಕ್ ವಾಹನಗಳಾಗಿರ್ಬೋದು, ಸೋಲಾರ್ ಪ್ಯಾನೆಲ್ಗಳು, ಇತ್ತೀಚೆಗೆ ತುಂಬಾನೇ ಸದ್ದು ಮಾಡ್ತಿರೋ ಎ I data ಸೆಂಟರ್ಗಳು, ಮತ್ತೆ ನಮ್ಮೆಲ್ಲರ ಮೊಬೈಲ್ನಲ್ಲಿರೋ ಸೆಮಿಕಂಡಕ್ಟರ್ಗಳು. ಇಲ್ಲೆಲ್ಲ ಬೆಳ್ಳಿಯ ಬೇಡಿಕೆ ಸಿಕ್ಕಾಪಟ್ಟೆ ಜಾಸ್ತಿಯಾಗಿದೆ. ಇದರ ಪ್ರಮಾಣ ಎಷ್ಟಿದೆ ಅಂತ ಅಂದಾಜಿದೆಯಾ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದೇ ವರ್ಷದಲ್ಲಿ industrial demand ಬರೋಬ್ಬರಿ ಆರುನೂರ ಎಂಬತ್ತು ಪಾಯಿಂಟ್ ಐದು ಮಿಲಿಯನ್ ಔನ್ಸ್ಗಳನ್ನು ಮುಟ್ಟಿದೆ. ಇದೊಂದು ರೆಕಾರ್ಡ್. ಸರಿ, ಡಿಮ್ಯಾಂಡ್ ಇಷ್ಟಿದೆ, ಆದರೆ ಸಪ್ಲೈ? ಇಲ್ಲೇ ನೋಡಿ ಅಸ್ಲಿ ಟ್ವಿಸ್ಟ್ ಇರೋದು. ಮಾರ್ಕೆಟಲ್ಲಿ ನೂರ ನಲವತ್ತೆಂಟು ಪಾಯಿಂಟ್ ಒಂಬತ್ತು ಮಿಲಿಯನ್ ಔನ್ಸ್ಗಳಷ್ಟು ಬೆಳ್ಳಿಯ ಕೊರತೆ ಇದೆ. ಇದು ನಿನ್ನೆ ಮೊನ್ನೆ ಶುರುವಾದ ಕಥೆಯಲ್ಲ. ಸತತ ನಾಲ್ಕನೇ ವರ್ಷ ಬೇಡಿಕೆ ಪೂರೈಕೆಗಿಂತ ಮುಂದೆನೆ. ಇದು ಬೆಲೆಗಳ ಮೇಲೆ ಸತತವಾಗಿ ಒತ್ತಡ ಹಾಕ್ತಾನೇ ಇದೆ. ಸರಿ, ಇದು ಫಿಸಿಕಲ್ ಮಾರ್ಕೆಟ್ ಕತೆ. ಈಗ ಸ್ವಲ್ಪ ದೊಡ್ಡ ಚಿತ್ರಣ ನೋಡೋಣ. ಅಂದ್ರೆ ಹಣಕಾಸು ಜಗತ್ತಿನಲ್ಲಿ ಏನಾಗ್ತಿದೆ ಅಂತ. ಬೆಳ್ಳಿಯನ್ನ ಒಂದು ಹೂಡಿಕೆಯಾಗಿ ಯಾಕೆ ನೋಡ್ತಿದ್ದಾರೆ? ಇಲ್ಲಿ ಒಂದು ಸಿಂಪಲ್ ಎಕನಾಮಿಕ್ ಲಾ ಇದೆ. ಯಾವಾಗ ಬಡ್ಡಿದರಗಳು ಕಡಿಮೆ ಆಗ್ತವೋ ಆಗ ಬೆಳ್ಳಿಯಂತಹ ಆಸ್ತಿಗಳು, ಅಂದ್ರೆ ಯಾವ ಆದಾಯವನ್ನು ಕೊಡದ ಆಸ್ತಿಗಳು ಹೂಡಿಕೆದಾರರಿಗೆ ಹೆಚ್ಚು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಇದಕ್ಕೆ ತಕ್ಕಾಗೆ ಈ ವರ್ಷ ಅಮೆರಿಕಾದ ಸೆಂಟ್ರಲ್ ಬ್ಯಾಂಕ್ ಅಂದ್ರೆ ಫೆಡರಲ್ ರಿಸರ್ವ್ ಬಡ್ಡಿದರಗಳನ್ನ ಪಾಯಿಂಟ್ ಸೆವೆನ್ ಫೈವ್ ಪರ್ಸೆಂಟ್ ಕಮ್ಮಿ ಮಾಡಿದೆ. ಇದು ನೇರವಾಗಿ ಹೂಡಿಕೆದಾರರನ್ನ ಬೆಳ್ಳಿ ಕಡೆಗೆ ತಳ್ಳಿದೆ. ಇದಷ್ಟೇ ಅಲ್ಲ, ಬೆಳ್ಳಿಯನ್ನ ಒಂದು ಸೇಫ್ ಹೇವನ್ ಅಸೆಟ್ ಅಂತಾನೂ ಕರೀತಾರೆ. ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಮಾರುಕಟ್ಟೆ ಡೋಲಾಯಮಾನವಾದಾಗ ಜನ ತಮ್ಮ ದುಡ್ಡನ್ನ ಸೇಫ್ ಆಗಿಡೋಕೆ ಓಡಿ ಬರೋ ಜಾಗ ಇದು. ಈಗಿನ ಪರಿಸ್ಥಿತಿ ನೋಡಿ. ಪ್ರಪಂಚದಾದ್ಯಂತ ರಾಜಕೀಯ ಟೆನ್ಷನ್ಗಳು, ದೇಶಗಳ ನಡುವೆ ಟ್ರೇಡ್ ವಾರ್ಗಳು, ಆರ್ಥಿಕ ಅಸ್ಥಿರತೆ, ಈ ಎಲ್ಲಾ ಕಾರಣಗಳಿಂದ ಜನ ಬೆಳ್ಳಿಯನ್ನ ಒಂದು ಸೇಫ್ ಬೆಟ್ ಅಂತ ನೋಡ್ತಿದ್ದಾರೆ. ಸರಿ, ಇದು ಡಿಮ್ಯಾಂಡ್, ಸಪ್ಲೈ ಮತ್ತೆ ಬಡ್ಡಿ ದರಗಳ ಕಥೆಯಾಯಿತು. ಆದ್ರೆ ಇಲ್ಲೊಂದು ಸೈಕಲಾಜಿಕಲ್ ಆಂಗಲ್ ಕೂಡ ಇದೆ. ಹೂಡಿಕೆದಾರರ ಮನಸ್ಸಲ್ಲಿ ಏನ್ ಓಡ್ತಿತ್ತು? ಬನ್ನಿ ನೋಡೋಣ. ಎಪ್ಪತ್ತೈದು ಡಾಲರ್ ಪ್ರತಿ ಔನ್ಸ್ಗೆ! ಇದೊಂದು ಕೇವಲ ನಂಬರ್ ಅಲ್ಲ, ಇದೊಂದು ಸೈಕೊಲಾಜಿಕಲ್ ಬ್ಯಾರಿಯರ್. ಯಾವಾಗ ಬೆಳ್ಳಿ ಈ ಗಡಿ ದಾಟಿತೋ, ಆಗ ನೋಡಿ, ಮಾರುಕಟ್ಟೆಗೆ ಹೊಸಬರ ದಂಡೇ ಹರಿದು ಬಂತು. ಇದನ್ನೇ FOMO ಅಂತಾರೆ, ಅಂದ್ರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಅಯ್ಯೋ, ಈ ರೇಸ್ನಲ್ಲಿ ನಾವು ಹಿಂದೆ ಉಳಿದು ಬಿಡ್ತೀವಲ್ಲ ಅನ್ನೋ ಭಯ. ಇದೇ ಭಯದಿಂದ ಸಣ್ಣ ಪುಟ್ಟ ಹೂಡಿಕೆದಾರೆಲ್ಲ ಬೆಳ್ಳಿ ಖರೀದಿಗೆ ಮುಗಿಬಿದ್ದರು. ಈ FOMO ಅಲೆಯಲ್ಲಿ ಬೆಳ್ಳಿಯ ಬೆಲೆ ಪ್ರತಿ ಔನ್ಸ್ಗೆ ಎಪ್ಪತ್ತೆಂಟು ಪಾಯಿಂಟ್ ಆರು ಐದು ಡಾಲರ್ಗಳನ್ನ ಮುಟ್ಟುಬಿಟ್ಟು. ಇದು ಸುಮ್ಮನೆ ಅಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ನಂತರ ದಾಖಲಾದ ಅತಿ ದೊಡ್ಡ ವಾರ್ಷಿಕ ಲಾಭ. ಹಾಗಾದ್ರೆ ಈ ಎಲ್ಲ ಬೆಳವಣಿಗೆಗಳನ್ನ ಒಟ್ಟಾಗಿ ನೋಡಿದಾಗ ನಮಗೆ ಏನರ್ಥ ಆಗುತ್ತೆ? ಬೆಳ್ಳಿಯ ಸ್ಟೇಟಸ್ಸೇ ಬದಲಾಗ್ತಿದ್ಯಾ? ಹೌದು, ಬದಲಾಗ್ತಿದೆ. ಯಾಕಂದ್ರೆ ಅಮೆರಿಕ ಸರ್ಕಾರವೇ ಬೆಳ್ಳಿಯನ್ನ ಅತ್ಯವಶ್ಯಕ ಖನಿಜ ಅಂತ ಘೋಷಿಸಿದೆ. ಇದು ಸಾಮಾನ್ಯ ವಿಷಯ ಅಲ್ಲ. ಇದರಿಂದ ಬೆಳ್ಳಿಗೆ ಒಂದು ಸ್ಟ್ರಾಟಜಿಕ್ ಪ್ರಾಮುಖ್ಯತೆ ಬಂದಿದೆ. ಇದು ಹೂಡಿಕೆದಾರರಿಗೆ ಇನ್ನಷ್ಟು ಆಕರ್ಷಕವಾಗಿ ಕಾಣ್ತಿದೆ. ಆದ್ರೆ ಬೆಳ್ಳಿ ಮಾತ್ರ ಹೀಗೆ ಏರ್ತಾ ಇರೋದಲ್ಲ. ಈ ಟೇಬಲ್ ಗಮನಿಸಿ. ಚಿನ್ನ, ಪ್ಲಾಟಿನಂ, ತಾಮ್ರ ಹೀಗೆ ಬೇರೆ ಲೋಹಗಳ ಬೆಲೆಯೂ ಹೆಚ್ಚಾಗಿದೆ. ಅಂದ್ರೆ ಇದು ಇಡೀ ಮೆಟಲ್ಸ್ ಮಾರ್ಕೆಟ್ನಲ್ಲೇ ನಡೀತಿರೋ ಒಂದು ಟ್ರೆಂಡ್. ಆದ್ರೆ ನೂರ ಐವತ್ತೆಂಟು ಪರ್ಸೆಂಟ್ ಲಾಭದ ಜೊತೆ ಬೆಳ್ಳಿ ಈ ರೇಸ್ನಲ್ಲಿ ಎಲ್ಲರಿಗಿಂತ ಮಾರುದ್ದ ಮುಂದೆ ಇದೆ, ಅಲ್ವಾ? ಹಾಗಾದ್ರೆ ಕೊನೆಗೊಂದು ಪ್ರಶ್ನೆ. ಈಗ ನಾವು ನೋಡ್ತಿರೋ ಈ ಬೆಲೆ ಬೆಳ್ಳಿಯ ಹೊಸ ಬೇಸ್ ಪ್ರೈಸ್ ಆಗಿ ಉಳಿಯುತ್ತಾ ಅಥವಾ ಇದು ಕೇವಲ ಒಂದು ದೊಡ್ಡ ಬಬಲ್ನ ಪೀಕಾ? ಮುಂದೇನಾಗುತ್ತೆ ಅನ್ನೋದನ್ನ ಕಾಲವೇ ನಿರ್ಧರಿಸಬೇಕು. ಇದ್ರ ಬಗ್ಗೆ ಯೋಚಿಸೋದು ಮಾತ್ರ ಬಹಳ ಇಂಟ್ರೆಸ್ಟಿಂಗ್.